ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾವು ಮಾರ್ನಿಂಗ್ ರೆಡಿಯಾಗಿ ಇವಾಗ ಹೊರಟ್ವಿ ನೋಡಿರಿ. ಎಲ್ಲ ಜೋಳ ಬೆಳೆದಿದ್ದಾರೆ, ಅಲ್ಲಲ್ಲಿ ಊಟ ಏನಿದೆ ಅದನ್ನೆಲ್ಲ ಬೆಳೀತಾರೆ. ಆದರೆ ಎಷ್ಟು ಆಶ್ಚರ್ಯ ಆಗ್ತದೆ, ಪರ್ವತದ ಮೇಲೆ ಮನೆ, ಪರ್ವತದ ಮೇಲೆ ಬೆಳೆ ಬೆಳೀತಾರೆ. ಹೇಗಪ್ಪ ಅವ್ರ ಜೀವನ ಅನ್ನಿಸ್ತದೆ. ಅಷ್ಟು ಎತ್ತರ ಪರ್ವತದ ಮೇಲೆ ಬೆಳೆಯನ್ನು ಬೆಳೀತಾ ಇದ್ದಾರೆ. ನಾವೀಗ ಗುಡ್ಡ ಏರ್ತಾ ಇದ್ದೀವಿ. ನಾ ಹೇಳಿದ್ನಲ್ಲ, ಎಲ್ಲಿ ಹೋಗೋದಾದರೂ ಗುಡ್ಡ ಹತ್ತೋದೇ, ಹತ್ಕೋತ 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 ಹೋಗ್ತಾ ಇದ್ದೀವಿ. ಆಮೇಲೆ ಮೆಟ್ಲು ಹತ್ತಬೇಕು. ಈಗ ನಾವು ಒಂದು ಕಡೆ ಹೋಗ್ತಾ ಇರೋ ಜಾಗ ವ್ಯೂಸ್, ಓನ್ಲಿ ವ್ಯೂಸ್ ನೋಡೋದು, ಅಲ್ಲಿ ಗುಡಿ ಇಲ್ಲ.
ನಾಗರಕೋಟ ವ್ಯೂಸ್ ವೀಕ್ಷಣೆ.
ಮೆಟ್ಲು ಹತ್ತಿ ಹತ್ತಿ ಹೋಗಬೇಕು. ಮೆಟ್ಲು ಹತ್ತಿ ಹೋದ್ಮೇಲೆ ಅಲ್ಲಿ ವ್ಯೂಸ್ ನೋಡೋದಿತ್ತಂತೆ, ತುಂಬ ಚೆನ್ನಾಗಿತ್ತಂತೆ. ಮೇಲೆ ಹೋಗಿರ್ತೇವಲ್ಲ, ಆದರೆ ನಮಗೆ ಏನೂ ಕಾಣಲಿಲ್ಲ. ಬೆಳಿಗ್ಗೆ ಹೋಗಿದ್ವಿ, ಜಲ್ದಿ ಹೋಗಿದ್ವಿ, ಏನೂ ಕಾಣಲಿಲ್ಲ. ಹಾಗೆ ಒಂದು ಸ್ವಲ್ಪ ಫೋಟೋ ತೆಕ್ಕೊಂಡು ಕೆಳಗಿಳಿದು ಬಂದ್ವಿ. ನಾವು ಮೂರೇ ಮಂದಿ ಹೋಗಿದ್ವಿ.
लाइफ सिर्फ चीज़ों के पीछे भागने के लिए नहीं होती, जीने के लिए भी होती है। तो क्यों ना थोड़ा रुक के इस पल को दिल खोल के जी लें।
ದೂರದ ಮಲೆಯ ತಲೆಯ ನೇರಿ ಹೋ ನೇಸರ ನೋಡು, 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 ನೇಸರ ನೋಡು. ಬಂದೇ ಬರತಾವ ಕಾಲ, ಓ ಬಂದೇ ಬರತಾ.
Girl, your body so hot, hot. इश्क तेरा।
So hot, hot. Show me what you got, got. The way you moving, you got me losing it, girl. Your body so hot.
ಅಲ್ಲಿಂದ ಮೆಟ್ಲು ಇಳಿದು ಕೆಳಗೆ ಬಂದು ನಾವು ಕಾರಲ್ಲೇ ಕೆಳ ತನಕ ಬರ್ತೇವೆ. ಕಾರಲ್ಲಿ ಬಂದ ನಂತರ ಮತ್ತೆ ಹೊರಟ್ವಿ. ಈಗ ಹೊರಡುವಾಗ ಇಲ್ಲಿ ನೋಡ್ರಿ, ಈ ಪರ್ವತದಲ್ಲಿ ಸರಸ್ವತಿ ಸ್ಟ್ಯಾಚ್ಯೂ ಇದೆ, ಸರಸ್ವತಿ ಮೂರ್ತಿ ಇದೆ ಮೇಲೆ. ಈಗ ನಾವು ಹೋಗಿದ ರೋಡ್ ತುಂಬ ಚೆನ್ನಾಗಿತ್ತು. ಈ ಥರ ಪರ್ವತ ಕುಸಿದವಾಗ ಮಣ್ಣು ಕಲ್ಲು ಎಲ್ಲವ ಕೆಳಗೆ ರೋಡಿಗೆ ಬರುತ್ತೆ. ಆದರೆ ರೋಡ್ ಅಗಲ ಇದೆ, ತುಂಬ ಚೆನ್ನಾಗಿದೆ ರೋಡು, ತುಂಬ ಅಗಲವಿದೆ. ಹಾಗಾಗಿ ಏನೂ ಹೆದರಿಕೆ ಆಗಲ್ಲ. ಆಮೇಲೆ ಕೆಲವು ಕಡೆ ಪರ್ವತ ಸ್ವಲ್ಪ ಸ್ವಲ್ಪ ಎಲ್ಲ ಕುಸೀತದೆ, ಅದೇನು ಮಾಡೋಕ್ಕಾಗಲ್ಲ, ಆಗಿಂದಾಗೆ ಕ್ಲಿಯರ್ ಮಾಡಿಕೊಡ್ತಾರೆ. ನಾವು ಏನು ಮಾಡೋದು ಅಂತೇಳಿ ಗಾಡಿಯಲ್ಲೇ ಕುಂತು ಎಂಜಾಯ್ ಮಾಡ್ಕೋತ ಮಾಡ್ಕೋತ ಬಂದ್ವಿ. ಟೈಮ್ ಪಾಸ್ ಮಾಡಬೇಕಲ್ಲ.
मजनू बना दूं ऐसी मैं।
तेरा कर लेगा हैंडल। चकाचक हिट में जारी, जिसको अपनी जान प्यारी, चुपचाप वो फ्लोर पे आए, फ्लोर पे आके नाचे गाए, नखरे बखरे ना दिखाए, शर्म तो करते बाय बाय, माइकल जैक्सन वाले दो तीन एक्शन करके दिखाए। पार्टी करनी है हम पार्टी करेंगे, किसी के भी पापा से नहीं डरेंगे, हम हैं कुत्ते हम सारे पानी।
ಈಗ ನಾವು ಎಲ್ಲಿ ಬರ್ತಾ ಇದ್ದೀವಿ ಗೊತ್ತಾ? ಇದನ್ನು ನೋಡಿದರೆ ಇಷ್ಟು ಖುಷಿ ಆಗತ್ತೆ. ನಾವೀಗ ಮನೋಕಾಮನಾ ದೇವಿ ಹತ್ರ ಹೋಗ್ತೀವಿ. ಆ ದೇವಿ ಎಲ್ಲಿದ್ದಾಳೆ ಅಂದರೆ 7 ಪರ್ವತದ ಆ ಕಡೆ ಇದ್ದಾಳೆ. 7 ಪರ್ವತ ದಾಟಬೇಕು ಅವಳು ಭೇಟಿ ಆಗಬೇಕಂದ್ರೆ. ಹಾಗಂತ ರೌಂಡ್ ಹೊಡೆದ್ರೆ ಕಾರು ಸಹ ಹೋಗುತ್ತೆ ಅಲ್ಲಿ, ದೇವ್ರ ಗುಡಿಗೆ ಕಾರು ಹೋಗುತ್ತೆ. ಆದರೆ ನಾವು ಕಾರಲ್ಲಿ ಹೋಗಿಲ್ಲ, ರೋಪ್ ವೇ ಮೇಲೆ ಹೋದ್ವಿ. ರೋಪ್ ವೇ ಮೇಲೆ ಹೋಗೋ ಮಜ್ಜನೇ ಬೇರೆ. ರೋಪ್ ವೇ ಮೇಲೆ ಹೋದಾಗ ನಮಗೆ ಮೇಲಿರ್ತೇವೆ, ಕೆಳಗಡೆ ಎಲ್ಲ ವ್ಯೂಸ್ ಕಾಣ್ತದೆ. ಹಾಗಾಗಿ ನಾವು ರೋಪ್ ವೇ ಮೇಲೆ ಮನೋಕಾಮನಾ ದೇವಿ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಇದೆ ನೋಡಿರಿ ರೋಪ್ ವೇ, ಈ ಥರ ಇಷ್ಟು ಮೇಲಿದೆ. ಹಾಗೇ ನಾವು ಪರ್ವತ ದಾಟಿ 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 ಹೋಗಬೇಕು ಅವಳು ಭೇಟಿ ಆಗಲಿಕ್ಕೆ. ಆಮೇಲೆ ಅಲ್ಲಿ ಹೋದ ಮೇಲೆ ಮೆಟ್ಲು ಹತ್ತಿ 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 ಹೋಗಬೇಕು. ಮೆಟ್ಲು ಭಾಳಿಲ್ಲ, ಒಂದು 100 ಮೆಟ್ಲಿರ್ಬೋದು ಅಷ್ಟೇ, ಭಾಳೇನಿಲ್ಲ, ಹಾಸಿದೆ ಅಷ್ಟು, ಮತ್ತು ತ್ರಾಸಿಲ್ಲ ಮೆಟ್ಲು ಹತ್ತೋದು. ಅಲ್ಲಿ ಹೋದ ನಂತರ ತೋರಿಸ್ತೀನಿ ಆಮೇಲೆ. ಇವಾಗ ನಾವು ಸ್ಟಾರ್ಟಿಂಗ್ ಪಾಯಿಂಟಲ್ಲಿದ್ದೀವಿ. ಇದು ಸ್ಟಾರ್ಟಿಂಗ್ ಪಾಯಿಂಟು, ರೋಪ್ ವೇ ಹೋಗುವಂಥದ್ದು. ಇಲ್ಲಿ ಟಿಕೆಟಿಗೆ 700 ರೂಪಾಯಿ ಇದೆ. ಟಿಕೆಟ್ ತಗೊಂಡು ಒಳಗೆ ಹೋಗಬೇಕು.
ನಾವೀಗ ರೋಪ್ವೇ ಒಳಗಿದ್ದೇವೆ. ಕೆಳಗಡೆ ನದಿ ಹೆಂಗೆ ಕಾಣ್ತಾ ಇದೆ ನೋಡ್ರಿ, ಇದು ನದಿ. ಮೇಲೆ ಏರ್ತಾ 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 ಇದ್ದೀವಿ. ನಾವೀಗ ನೆಲ ಬಿಟ್ಟು ಎಷ್ಟೋ ಮೇಲೆ ಬಂದ್ವಿ. 7 ಪರ್ವತವನ್ನು ದಾಟಿ ಹೋಗಬೇಕು ನಾವಿನ್ನು. ಹೀಗೇ ಹೋಗ್ತಾ ಹೋಗ್ತಾ ಇದ್ದೀವಿ. ನಾನು ನಿಮಗೆ ರುದ್ರಾಕ್ಷಿ ಮಹಿಮೆ ಹೇಳ್ತೀನಿ ಅಂತ ಹೇಳಿದ್ದೀನಿ, ಇವಾಗ ಹೇಳಲಾ? ನೇಪಾಳದಲ್ಲಿ ರುದ್ರಾಕ್ಷಿ ತುಂಬಾ ಫೇಮಸ್ಸು. ಇಲ್ಲಿ ಎಲ್ಲ ಮುಖದ ರುದ್ರಾಕ್ಷಿಗಳು ಸಿಗುತ್ತವೆ. ಏಕಮುಖದ ರುದ್ರಾಕ್ಷಿ ಅಂದರೆ ಏಕಮುಖದ ರುದ್ರಾಕ್ಷಿ ಅಧಿದೇವತಾ ಅಧಿಪತಿ ಸಾಕ್ಷಾತ್ ಶಿವನಾಗಿರುತ್ತಾನೆ. ಇದನ್ನು ಧಾರಣೆ ಮಾಡಿದರೆ ಬ್ರಹ್ಮಹತ್ಯಾದಂತಹ ಮಹಾಪಾಪಗಳು ಧ್ವಂಸವಾಗಿ ಸಮಸ್ತ ಸಿದ್ಧಿಗಳು ಪ್ರಾಪ್ತವಾಗುತ್ತವೆ. ಇನ್ನು ದ್ವಿಮುಖ, ಎರಡು ಮುಖದ ರುದ್ರಾಕ್ಷಿಯು ಅಗ್ನಿ ಸ್ವರೂಪವಾಗಿದ್ದು ಇದರ ಅಧಿದೇವತೆ ಈಶ್ವರ ಹಾಗೂ ಈಶಾನನಾಗಿರುತ್ತಾನೆ. ಇದನ್ನು ಧಾರಣೆ ಮಾಡಿದರೆ ಹರಗೌರಿಯರು ಸದಾ ಸಂತುಷ್ಟರಾಗಿರುತ್ತಾರೆ. ಆಯು ದೀರ್ಘವಾಗಿರುತ್ತದೆ, ಸಾಧನೆ ಸಿದ್ಧಿಯಾಗುತ್ತದೆ, ಗೋಹತ್ಯಾ ಜನಿತವಾದ ಪಾಪದಿಂದ ಮುಕ್ತಿಯನ್ನು ಪಡೆಯುತ್ತಾರೆ. ಇನ್ನು ತ್ರಿಮುಖ ರುದ್ರಾಕ್ಷಿ ಅಗ್ನಿಸ್ವರೂಪ. ಮೂರು ಮುಖದ ರುದ್ರಾಕ್ಷಿಗೆ ದೇವತೆ ಅಗ್ನಿಧಾರಣೆಯಿಂದ ಸ್ತ್ರೀ ಹತ್ಯಾ ಪಾಪವನ್ನು ನಾಶ ಮಾಡುತ್ತದೆ. ಚತುರ್ಮುಖ ರುದ್ರಾಕ್ಷಿ ಬ್ರಹ್ಮಸ್ವರೂಪ. ನಾಲ್ಕು ಮುಖದ ರುದ್ರಾಕ್ಷಿಯ ದೇವತೆ ಬ್ರಹ್ಮ. ಇದನ್ನು ಧಾರಣೆ ಮಾಡಿದರೆ ಆಯುಷ್ಯ ವೃದ್ಧಿಯಾಗುತ್ತದೆ ಹಾಗೂ ಆರೋಗ್ಯವನ್ನು ಕೊಡುತ್ತದೆ. ಜ್ಞಾನವೃದ್ಧಿಯು ಮತ್ತು ಮನಸ್ಸು ಪ್ರಸನ್ನವಾಗುತ್ತದೆ. ನರಹತ್ಯಾ ಪಾಪಗಳು ನಾಶವಾಗುತ್ತವೆ. ಇನ್ನು ಪಂಚಮುಖಿ ರುದ್ರಾಕ್ಷಿ. ಪಂಚಮುಖಿ ರುದ್ರಾಕ್ಷಿಯು ಸದಾಶಿವ ಸ್ವರೂಪವಾಗಿದ್ದು ಅಧಿದೇವತೆ ಸದಾಶಿವನಾಗಿರುತ್ತಾನೆ. ಮತ್ತು ಇದರ ಧಾರಣೆಯಿಂದ ಅಭಕ್ಷ್ಯ ಭಕ್ಷಣ ಪಾಪವು ನಿವಾರಣೆಯಾಗುತ್ತದೆ. ಇನ್ನು ಷಟ್ಮುಖ ಅಂದರೆ ಆರು ಮುಖ. ಆರು ಮುಖದ ರುದ್ರಾಕ್ಷಿ ಅಧಿದೇವತೆ ಕಾರ್ತಿಕೇಯನಾಗಿರುತ್ತಾನೆ. ಇದರ ಧಾರಣೆಯಿಂದ ಗರ್ಭಹತ್ಯಾ ಪಾಪವು ನಾಶವಾಗುತ್ತದೆ. ಕಾರ್ತಿಕೇಯ ಅಮೃತಫಲ ಸಿದ್ಧಿಯೋಗವು ಸಿಗುತ್ತದೆ. ಧರ್ಮದಲ್ಲಿ ಮನಸ್ಸುಳ್ಳವನಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಸಪ್ತಮುಖ ರುದ್ರಾಕ್ಷಿ ಅಂದರೆ ಏಳು ಮುಖದ ರುದ್ರಾಕ್ಷಿ. ಈ ಏಳು ಮುಖದ ರುದ್ರಾಕ್ಷಿ ಅಧಿದೇವತೆ ಅನಂತನಾಗಿರುತ್ತಾನೆ. ಇದರ ಧಾರಣೆಯಿಂದ ಸುವರ್ಣ ಕ್ಲೇಶಜನಿತ ಪಾಪವು ನಾಶವಾಗಿ ದರಿದ್ರತೆಯು ನಾಶವಾಗುತ್ತದೆ. ಅಷ್ಟಮುಖಿ ರುದ್ರಾಕ್ಷಿ. ಎಂಟು ಮುಖದ ರುದ್ರಾಕ್ಷಿಯು ಅಧಿದೇವತೆ ಗಣಪತಿಯು ಆಗಿರುತ್ತಾನೆ. ಇದರ ಧಾರಣೆಯಿಂದ ಸರ್ವ ದೋಷ ನಿವಾರಣೆಯಾಗಿ ಎಲ್ಲ ವಿಘ್ನಗಳು ಪರಿಹಾರವಾಗಿ ಪರಮಪದ ಪ್ರಾಪ್ತಿಯಾಗುತ್ತದೆ. ನವಮುಖಿ ರುದ್ರಾಕ್ಷಿ. ಒಂಬತ್ತು ಮುಖದ ರುದ್ರಾಕ್ಷಿ ಅಧಿದೇವತೆ ಭೈರವ. ಇದರ ಧಾರಣೆಯಿಂದ ಎಲ್ಲ ಕ್ಲೇಶಗಳು ಧ್ವಂಸವಾಗಿ ಭಕ್ತಿ ಮುಕ್ತಿ ಪ್ರಾಪ್ತವಾಗುತ್ತದೆ. ದಶಮುಖದ ರುದ್ರಾಕ್ಷಿ ಅಂದರೆ 10 ಮುಖದ ರುದ್ರಾಕ್ಷಿ. ಇದರ ಅಧಿದೇವತೆ ವಿಷ್ಣು. ಇದರ ಧಾರಣೆಯಿಂದ ಪ್ರೇತ ಭೂತಾಲ ಮಾರ್ಗ ಗಣ ಬ್ರಹ್ಮರಾಕ್ಷಸಾದಿಗಳ ಭಯವು ನಾಶವಾಗುತ್ತದೆ.
ಏಕಾದಶಮುಖಿ ರುದ್ರಾಕ್ಷಿ, 11 ಮುಖದ ರುದ್ರಾಕ್ಷಿ. ಇದರ ಅಧಿದೇವತೆ ಏಕಾದಶ ರುದ್ರ. ಇದರ ಧಾರಣೆಯಿಂದ ಯಜ್ಞಫಲ ಪ್ರಾಪ್ತಿಯಾಗುತ್ತದೆ, ಸುಖ ಸಿಗುತ್ತದೆ. ದ್ವಾದಶಮುಖಿ ರುದ್ರಾಕ್ಷಿ, 12 ಮುಖದ ರುದ್ರಾಕ್ಷಿಯ ಅಧಿದೇವತೆ ದ್ವಾದಶಾದಿತ್ಯರು ಮತ್ತು ಅಗ್ನಿ. ಸರ್ವಬಾಧೆಗಳು ಪರಿಹಾರವಾಗಿ ವ್ಯವಹಾರಗಳು ಸಿದ್ಧಿಯಾಗಿ ಸುವರ್ಣ ಪ್ರಾಪ್ತಿಯಾಗುತ್ತದೆ. ತ್ರಯೋದಶ ಮುಖ ರುದ್ರಾಕ್ಷಿ, 13 ಮುಖದ ರುದ್ರಾಕ್ಷಿ. ಇದರ ಅಧಿದೇವತೆ ಕಾಮಮಹೇಶ್ವರ. ಇದರ ಧಾರಣೆಯಿಂದ ಸಕಲ ಮನಸಾಭಿಷ್ಟವು ಸಿದ್ಧಿಯಾಗಿ ಕಲ್ಯಾಣ ಪ್ರಾಪ್ತಿಯಾಗುತ್ತದೆ. ಚತುರ್ದಶಮುಖಿ ರುದ್ರಾಕ್ಷಿ ಅಂದರೆ 14 ಮುಖದ ರುದ್ರಾಕ್ಷಿ. ಇದರ ಅಧಿದೇವತೆ ಚತುರ್ದಶಯುಕ್ತವಾಗಿರುತ್ತದೆ. ಧಾರಣ ಫಲ ಸಕಲ ಸನ್ಮಾನಗಳು ಪ್ರಾಪ್ತಿಯಾಗಿ ಸುಖಪೂರ್ವಕ ಆಯುಷ್ಯವು ವೃದ್ಧಿಯಾಗುತ್ತದೆ. ನೀವು ಯಾವುದೇ ಮುಖದ ರುದ್ರಾಕ್ಷಿಯನ್ನು ಧಾರಣೆ ಮಾಡುವಾಗ ಒಂದು ಸಣ್ಣ ಮಂತ್ರ ಹೇಳಿ. ಓಂ ಹ್ರೀಂ ನಮಃ ಅಥವಾ ಓಂ ನಮಃ ಅಥವಾ ಓಂ ಕ್ಲೀಂ ನಮಃ ಅಥವಾ ಓಂ ಹ್ರೀಂ ನಮಃ ಅಥವಾ ಓಂ ಹ್ರೀಂ ನಮಃ, ಓಂ ಹ್ರೀಂ ಹೂಂ ನಮಃ, ಹೀಗೆ ಹೇಳಿಕೊಂಡು ಧಾರಣೆ ಮಾಡಿ. ರುದ್ರಾಕ್ಷಿಯ ಮಾಲೆಯನ್ನು ಧಾರಣೆ ಮಾಡುವವರಿಗೆ ಭೂತ, ಪ್ರೇತ, ಪಿಶಾಚಿ, ಡಾಕಿನಿ, ಶಾಕಿನಿ, ರಾಕ್ಷಸ ಆದಿಗಳ ಭಯವಿರುವುದಿಲ್ಲ ಮತ್ತು ಕೃತ್ರಿಮ ಅಭಿಚಾರಗಳು ದೂರವಾಗುತ್ತವೆ. ಅಲ್ಲದೆ ಡಾಕ್ಟರ್ಗಳ ವಿಚಾರದಂತೆ ಹೃದಯ ರೋಗ ವಿಚಾರಕ್ಕೆ ಲಾಭದಾಯಕವಾಗಿರುತ್ತದೆ. ಇದೇ ಮನೋಕಾಮನಾ ದೇವಿ ಗುಡಿ. ಒಳಗೆ ಫೋಟೋ ಅಲಾವಿಲ್ಲ. ನಾವೆಲ್ಲ ಅಡ್ಡಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಈಗ ಇಳಿದು ರೋಪ್ ವೇಯಿಂದ ನಾವು ಕೆಳಗಡೆ ಇಳಿದು ಹೋಗಿ ನಮ್ಮ ರೂಮ್ ಸೇರ್ಕೋತೀವಿ. ನಾಳೆಯಿಂದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಮನೋಕಾಮನಾ ದೇವಿ ನಾವು ಬಂದು ಪೂಜೆ ಎಲ್ಲ ಮುಗಿಸಿ ಇವಾಗ ಕೆಳಗೆ ಇಳಿತೇವೆ. ಕೆಳಗೆ ರೋಪ್ ವೇದಲ್ಲಿ ಹೋಗ್ತೀವಿ. ರೋಪ್ ವೇದಲ್ಲಿ ಹೋಗಿ ನಾವು ನಮ್ಮ ನಮ್ಮ ರೂಮ್ ಸೇರ್ಕೋತೀವಿ. ನಾಳಿನ ವಿಡಿಯೋ ಏನಿದೆ ಅಲ್ಲ, ನೆಕ್ಸ್ಟ್ ವಿಡಿಯೋ ಮಸ್ತ್ ಮಜಾ ಇದೆ, ನಿರೀಕ್ಷಿಸಿ. ತುಂಬಾ ಮಸ್ತ್ ಮಜಾದ ವಿಡಿಯೋ ತೋರಿಸ್ತೀನಿ ನಾಳೆ. ಇವತ್ತಿನ ವಿಡಿಯೋ ನಾನೀಗ ಮುಗಿಸ್ತಾ ಇದ್ದೀನಿ. ಓಕೆ, ನಾವು ಇಳಿತಾ ಇದ್ದೀವಿ ನೋಡ್ರಿ. ಓಕೆ, ಬಾಯ್ ಬಾಯ್ ಬಾಯ್. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಬಾಯ್.